ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ಡೈಲಿ ರುಟೀನ್ನ ನಾನು ಆಫ್ಟರ್ ಅ ಲಾಂಗ್ ಟೈಮ್ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನನೇ ಆಗಿಬಿಟ್ಟಿತ್ತು, ಯಾಕೆ ಏನು ಅಂತ ರೀಸನ್ ನಿಮಗೆ ಗೊತ್ತಾಗುತ್ತೆ ಮುಂದೆ ಎಂಡ್ವರೆಗೂ ನೋಡಿ. ಸೊ ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಬೆಂಗಳೂರಿನಲ್ಲಿ ಸ್ವಲ್ಪ ಬಿಸಿಲು ನೋಡಿದ್ರು ಕೂಡ ಅಲ್ಲಿ ಹೋಗಿ ನಿಂತ್ಕೋಬೇಕು, ಬಿಸಿಲು ಕಾಯಿಸ್ಕೋಬೇಕು ಅನ್ನೋರೇ ಜಾಸ್ತಿ. ಸೊ ನಾನಂತೂ ಹೌದು, ಸ್ವಲ್ಪ ಬಿಸಿಲು ಬಂತು ಅಂದ ತಕ್ಷಣ ಹೋಗಿ ನಿಂತ್ಕೊಬಿಡ್ತೀನಿ ಆ ಥರ. ಸೊ ನಿಮಗೆಲ್ಲ ಏನು ಅನಿಸುತ್ತೆ ಅನ್ನೋದನ್ನ ಹೇಳಿ. ಸೊ ಬ್ಯಾಂಗ್ಳೂರ್ ವೆದರೇ ಆ ಥರ ಇದೆ. ಸೊ ಅದೆಲ್ಲ ಆದಮೇಲೆ ಇಲ್ಲಿ ಭಾನುವಾರ ಅಂದ ತಕ್ಷಣ ಸ್ವಲ್ಪ ಲೇಟೇ ವೇಕಪ್ ನಮ್ಮದು. ಸೊ ಅದೇ ರೀತಿಯಾಗಿ ನಾನು ಕೂಡ ಅಷ್ಟೇ ಸ್ವಲ್ಪ ಲೇಟ್ ಲೇಟಾಗೇ ಎದ್ದಿರೋದು. ಸೊ ಎದ್ದ ತಕ್ಷಣ ಮಕ್ಕಳ ಜೊತೆ ಎಲ್ಲ ಸ್ವಲ್ಪ ಆಟ ಆಡಿಕೊಂಡು ಮಾತಾಡಿಕೊಂಡು ಫ್ರೆಶ್ ಅಪ್ ಎಲ್ಲ ಆಗಿ ಅದಾದ ನಂತರ ಇನ್ನೇನಿದ್ರು morning routine. So as usual morning routines ಹೇಗೆ ಗೆಲ್ ಇರುತ್ತೆ ಅದೇ ರೀತಿಯಾಗಿ. ಬಟ್ ನನಗೆ ಆ್ಯಕ್ಚುಲಿ ಏನು ರುಟೀನ್ ಅಂತ ಅಂದರೆ ನಾರ್ಮಲ್ ಡೇಸಲ್ಲಿ ಎಲ್ಲ ಕ್ಲೀನಿಂಗು ಎಲ್ಲ ಮಾಡ್ಕೊತಾ ಇದ್ದೀನಿ. ಬಟ್ ಇವಾಗ ಸ್ಯಾಟರ್ಡೆ ಸಂಡೇ ಕಂಪ್ಲೀಟ್ ನನ್ನ ಮಗನಿಗೆ ಸ್ಟಡಿ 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 ಆ ಥರ ಆಗಿಬಿಡುತ್ತೆ. ಸೊ ಇದು ನೋಡಿ, ಬಾಳೆಹಣ್ಣು ಎಷ್ಟು ನ್ಯಾಚುರಲ್ಲಾಗಿ ವಿತೌಟ್ ಕೆಮಿಕಲ್ ಏನು ಸಖತ್ತಾಗಿದೆ ಅಂತ. ಇದು ಆ್ಯಕ್ಚುಲಿ ನಮ್ಮ ಫಾರ್ಮ್ ಹೌಸಲ್ಲಿ ಬಿಟ್ಟಿದ್ದಿದ್ದು, ಅಲ್ಲಿ ಬಿಡ್ತಾನೆ ಇರುತ್ತೆ. Actually monthly one two to three ಇದು ಬಿಡ್ತಾನೆ ಇರುತ್ತೆ. ಸೊ ಹಾಗಾಗಿ ಒಂದು ತೊಗೊಂಬಂದಿದ್ರು, ಅದು ಹಣ್ಣಾಗಿತ್ತು. ಸೊ ಗಣೇಶ ಹಬ್ಬಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಇವಾಗೆಲ್ಲ ಬಾಳೆಹಣ್ಣು ರೇಟೆಲ್ಲ ಹೈ ಹೆವಿ. ಸೊ ಅದೆಲ್ಲ ಆದಮೇಲೆ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಆಲ್ರೆಡಿ ಬೆಳಿಗ್ಗೆ ಎಂಟೂವರೆ ಆಗೋಗ್ಬಿಟ್ಟಿತ್ತು. ಎದ್ದೇಳೋ ಅಷ್ಟೊತ್ತಿಗೆ ಎದ್ದಿದ್ದು ಏಳು ಮುಕ್ಕಾಲು ಎಂಟು ಗಂಟೆ ಆಯಿತು. ಬಟ್ ಎದ್ದು ಎಲ್ಲ ಊಟ ತಿಂಡಿ ಅಡುಗೆ ಎಲ್ಲ ಬರೋ ಅಷ್ಟರಲ್ಲಿ ಎಂಟೂವರೆ ಆಗಿಬಿಟ್ಟಿತ್ತು. ಬಟ್ ಫಟಾಫಟ್ ಅಂತ ಎಲ್ಲ ಮುಗಿಸ್ಕೊಂಡು ಅವನ್ನ ಓದ್ ಓದೋಕ್ಕೆಲ್ಲ ಕೂರಿಸ್ಬೇಕು. ಒಂಬತ್ತುವರೆ ಹತ್ತು ಗಂಟೆ ಅಷ್ಟರಲ್ಲಿ ನಾನು ಓದೋಕ್ಕೆ ಕೂರಿಸ್ಬೇಕು ಅಂತ ಡಿಸೈಡ್ ಮಾಡಿಕೊಂಡು ಬಂದಿದ್ದಾಯಿತು. ಸೊ ನಾನು ಫಸ್ಟಿಗೆ ಬಂದ ತಕ್ಷಣವೇ ಒಂದು ಲೋಟ ಹಾಟ್ ವಾಟರ್ನ ಪ್ರಾಕ್ಟೀಸ್ ಮಾಡ್ಕೊಬಿಟ್ಟಿದ್ದೀನಿ. ಸೊ ಅದನ್ನು ಕುಡಿದು ಆ ನಂತರ ನನ್ನ ಡೈಲಿ ರುಟೀನ್. ಆ್ಯಕ್ಚುಲಿ ಹಿಂದಿನ ದಿನ ನೈಟೇ ನಾನು ಪಾತ್ರೆಗಳನ್ನೆಲ್ಲ ತೊಳೆದು ಇಡ್ತೀನಿ. ಸೊ ಇವತ್ತೇನಾಯಿತು ಹಿಂದಿನ ದಿನ ಅಂತ ಅಂದರೆ ಸಿಂಕ್ ಸ್ವಲ್ಪ ಬ್ಲಾಕ್ ಆಗಿಬಿಟ್ಟಿತ್ತು. ಮರ್ತುಬಿಟ್ಟಿದ್ದೆ ನಾನು ಆ್ಯಕ್ಚುಲಿ. ಅದು ಪೌಡರ್ ಬರುತ್ತಲ್ಲ ಹಾರ್ಪಿಕ್ದು, ಅದನ್ನ ಹಾಕೋದನ್ನ ಮರ್ತಿದ್ದೆ ಈ ಮಂತು. ಸೊ ಮಂತ್ಲಿ ಒನ್ಸ್ ನೀವು ಎಲ್ಲೇ ಇರಿ, ಹೆಂಗೆ ಇರಿ, ನೀವು ಊರಿಗಾದರೂ ಹೋಗಿ ಏನೇ ಮಾಡಿ, ಸೊ ಅಲ್ಲಿ ಹಾರ್ಪಿಕ್ದು ಪೌಡರ್ ಬರುತ್ತಲ್ಲ, ಸೊ ಅದನ್ನ ಹಾಕಿ ಹಾಟ್ ವಾಟರ್ನ ಹಾಕಿ ಬಿಟ್ಬಿಡಿ. ಅದು ಏನಿರುತ್ತೆ ಕಸ ಕಂಪ್ಲೀಟ್ ಹೋಗುತ್ತೆ. ಸೊ ಅದು ಮಿಸ್ ಮಾಡದೆ ಮಾಡಿ, ಇಲ್ಲ ಬ್ಲಾಕೇಜ್ ಆಗಿಬಿಡುತ್ತೆ ಪೈಪ್ಸ್ಗಳೆಲ್ಲ. ಸೊ ಅದನ್ನ ಹಾಕೋದ್ರಿಂದ ನಾನಂತೂ ಒಂದು ಟೂ ಇಯರ್ಸಿಂದ ನಾನು ಮಾಡ್ತಾಯಿದ್ದೀನಿ, ನೀಟಾಗಿ ಅದು ಹೋಗುತ್ತೆ. ಅದನ್ನ ಹಾಕೋದ ಮ ಹಾಕೋದನ್ನ ಮರೆತು ಸ್ವಲ್ಪ ಲೈಟಾಗಿ ಹೋಗೋದು ಸ್ಟಾಪ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಹಾಗಾಗಿ ಇಟ್ಬಿಟ್ಟಿದ್ದೀನಿ ಪಾತ್ರೆಗಳನ್ನ, ಯಾವುದನ್ನು ತೊಳೆದಿಲ್ಲ ಹಾಕಿದ್ದಿದ್ದರಿಂದ. ಅದಾದಮೇಲೆ ನಾನು ನೀರು ಕುಡಿದು ಮಕ್ಕಳಿಗೆಲ್ಲ ಹಾಲೆಲ್ಲ ಕೊಟ್ಟು ನನ್ನ ರುಟೀನ್ನ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಸೊ ಆ್ಯಸ್ ಯೂಶ್ವಲ್ ನಿನ್ನೆ ಮಧ್ಯಾಹ್ನ ತೊಳೆದಿದ್ದ ಪಾತ್ರೆಗಳನ್ನೆಲ್ಲ ಇವಾಗ ಒರೆಸಿ ಕ್ಲೀನ್ ಮಾಡಿ ಎಲ್ಲ ಇಡ್ತಾಯಿದ್ದೀನಿ. ಇಮಿಡಿಯೇಟ್ ಇಮಿಡಿಯೇಟ್ ನಾನು ಹಾಕಲ್ಲ, ಯಾಕೆ ಅಂದರೆ ಆಲ್ರೆಡಿ ಸ್ವಲ್ಪ ವುಡ್ ಏನಾಗ್ಬಿಟ್ಟಿದೆ, ಕಲರ್ ಚೇಂಜ್ ಆಗ್ತಾಯಿದೆ. ಸೊ ಗೊತ್ತೇ ಇದೆ, ಕಬೋರ್ಡ್ಸ್ಗಳು ಎಲ್ಲ ಇದ್ದಿದ್ದ ಕಡೆ ಎಲ್ಲ ಹೇಗೆಲ್ಲ ಗಲೀಜಾಗುತ್ತೆ ಅಂತ. ನಿಮ್ಮನೇನು ಕಬೋರ್ಡ್ಸ್ಗಳೆಲ್ಲ ಇದ್ದಿದ್ದ ಕಡೆ ಹೇಗಿರುತ್ತೆ ಅನ್ನೋದನ್ನ ಹೇಳಿ. ಅದರಲ್ಲೂ ಒಬ್ಬರ ಕೈಲಿದ್ದರೆ ಅಡುಗೆ ಮನೆ ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ಬೋದು. ನಮ್ಮ ಮನೇಲಿ ಹೆಂಗೆ ಅಂತ ಅಂದರೆ, ಹಸ್ಬೆಂಡ್ ಬರ್ತಾರೆ, ಅವರು ಏನಾದ್ರು ಮಾಡ್ಕೊಳ್ಳೋದು, ಅವರು ಏನಾದರೂ ಇಡೋದು, ಆ ರೀತಿ ಮಾಡ್ಕೋತಾರೆ. ಇಲ್ಲ ಅತ್ತೆ ಆಗಿರ್ಬೋದು, ಯಾರೇ ಬಂದರೂ ಅಷ್ಟೇ ನಮ್ಮ ಮನೆ ಡೈರೆಕ್ಟ್ ಎಂಟ್ರಿ ಹಂಗಿರುತ್ತೆ. ಆವಾಗ ನಮಗೆ ಬೇಜಾರಾಗುತ್ತೆ, ಏನು ಕ್ಲೀನ್ ಮಾಡಿದ್ರು ಅಷ್ಟೇಪಾ ಅಂತ ಅನ್ನಿಸ್ಬಿಡುತ್ತೆ. ಸೊ ಹಾಗಾಗಿ ಕ್ಲೀನೇ ಮಾಡೋಕೆ ಹೋಗಿರಲಿಲ್ಲ, ನಂಗೆ ಅಷ್ಟು ಬೇಜಾರಾಗಿ ಬಿಟ್ಬಿಟ್ಟಿದ್ದೆ. ಒಂದು ಮಂತ್ ಏನು ಕ್ಲೀನ್ ಮಾಡಿರಲಿಲ್ಲ ಒಳಗಡೆ ಎಲ್ಲ ಡೀಪ್ ಕ್ಲೀನ್. ಸೊ ಇವಾಗ ಲಾಸ್ಟ್ ನಿನ್ನೆ ಮೊನ್ನೆಯಿಂದ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಮಕ್ಕಳಿಗೆ ಈ ಪೌಡರ್ನ ಹಾಕ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಕಾಸ್ಟ್ ಬಂದು ಒನ್ ನೈಂಟಿ ರುಪೀಸು. ಒಂದಲ್ಗ ಸೊಪ್ಪು ಬರುತ್ತಲ್ಲ, ಸೊ ಅದರದ್ದು ಪೌಡರು ತುಂಬ ಹೆಲ್ತ್ ವೈಸ್. ಇದನ್ನ ಹಾಕೋಕ್ಕೆ ಯಾವಾಗ ನಾನು ಸ್ಟಾರ್ಟ್ ಮಾಡಿದೆ, ಇದನ್ನ ಹಾಕಲಿಕ್ಕೆ ಯಾವಾಗ ನಾನು ಸ್ಟಾರ್ಟ್ ಮಾಡಿದೆ ಆವಾಗಲಿಂದ ಮಕ್ಕಳು ಹುಷಾರು ತಪ್ಪೋದು ಅದೆಲ್ಲ ಕಮ್ಮಿ ಆಗಿಬಿಟ್ಟಿದೆ. ಸೊ ತುಂಬ ಖುಷಿ ಆಯಿತು ನನಗೆ. ಸೊ ಹಾಗೆ ನಾನು ಒಂದು ಹಾಫ್ ಕಪ್ ಕಾಫಿನ ಕುಡಿತಾ ಇದ್ದೀನಿ ಇವಾಗ ಸದ್ಯಕ್ಕೆ. ನನ್ನ ಮಾರ್ನಿಂಗ್ ರುಟೀನ್ ಏನಿರುತ್ತೆ ಅದು ತೋರಿಸಿದ್ದೀನಿ. ಸೊ ಹಾಗೆ ನನ್ನ ಒಂದು ಕಿಚನ್ ಬ್ಯಾಕ್ಗ್ರೌಂಡಲ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ನನ್ನ ಈ ಕಿಚನ್ನ ಕಂಪ್ಲೀಟ್ ಮಿನಿಮಲಿಸ್ಟ್ ಮಾಡಾಕಿದ್ದೀನಿ. ಸೊ ಏನೇನೆಲ್ಲ ಅನ್ವಾಂಟೆಡ್ ಥಿಂಗ್ಸ್ ಇತ್ತು, ಮೇಯ್ನ್ಲಿ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ನ ರಿಮೂವ್ ಮಾಡಬೇಕು ನೀವು ಕಿಚನ್ನಲ್ಲಿ. ಯಾಕೆ ಅಂತ ಹೇಳ್ತೀನಿ ಅಪ್ಕಮಿಂಗ್ ಇದರಲ್ಲಿ. ಮೇಯ್ನು ಪ್ಲಾಸ್ಟಿಕ್ ಒಂದು, ಆಮೇಲೆ ಇನ್ನೊಂದು ಗ್ರೀನ್ ಮ್ಯಾಟ್ಸ್. ಗ್ರೀನ್ ಮ್ಯಾಟ್ಸ್ ಅಂತೂ ಹೆವಿ ಡೇಂಜರಸ್ಸು, ತುಂಬ ಜನಕ್ಕೆ ಗೊತ್ತಿಲ್ಲ. ಒಂದು ಸೆಕೆಂಡ್. ಗ್ರೀನ್ ಮ್ಯಾಟ್ಸ್ ಅಂತೂ ತುಂಬ ಜನಕ್ಕೆ ಗೊತ್ತಿಲ್ಲ ಎಷ್ಟು ಡೇಂಜರಸ್ ಅಂತ. ಸೊ ಸೀರಿಯಸ್ಲಿ ಗ್ರೀನ್ ಮ್ಯಾಟಿಂದ ಮನೆಯಲ್ಲಿ ಹಲ್ಲಿಗಳಾಗಿರ್ಬೋದು ಅಥವಾ ಜಿರಳೆಗಳಾಗಿರ್ಬೋದು ತುಂಬ ಜಾಸ್ತಿ ಆಗೋದು ಗ್ರೀನ್ ಮ್ಯಾಟಿಂದ. ಯಾಕೆ ನನಗೆ already nearly two two and half ಇಯರ್ಸಿಂದ ನಾನು ಗ್ರೀನ್ ಮ್ಯಾಟ್ನ ಯೂಸ್ ಮಾಡಿದ್ದೀನಿ. ಬಟ್ ಅದರಿಂದ ಆಗೋ ಒಂದು ಡಿಸ್ಅಡ್ವಾಂಟೇಜಸ್, ಅಡ್ವಾಂಟೇಜಸ್ ಅಂತೂ ಇದೆ, ಎಷ್ಟೊಂದಿದೆ. ಚೆನ್ನಾಗಿ ಕಾಣುತ್ತೆ, ಹಾಗೆ ಡಸ್ಟ್ ಏನು ಮೇಲಿರೋದೇನು ಕಾಣಲ್ಲ. ಸೊ ಇದೆಲ್ಲ ಅಡ್ವಾಂಟೇಜಸ್ ಇದೆ, ಬಟ್ ಡಿಸ್ಅಡ್ವಾಂಟೇಜು ಅಷ್ಟೇ ಇದೆ.
ನಮ್ಮ ಅಡುಗೆ ಮನೆ ಹಾಳಾಗೋದೇ ಅದರಿಂದ ಅಂತ ಅಂದರೆ ತಪ್ಪಾಗಲ್ಲ. ಲುಕ್ನ ಎಷ್ಟು ಕೊಡುತ್ತೆ ಅಷ್ಟೇ ಹೆಲ್ತನ್ನ ಹಾಳು ಮಾಡುತ್ತೆ ಅದು. ಸೊ ಎಲ್ಲಿ ವಿಂಡೋ ನೋಡಿ, ಇಲ್ಲಿ ಇಲ್ಲಿ ಹಾಕಿದ್ದೆ, ಇಲ್ಲಿ ಹಾಕಿದ್ದೆ, ಪ್ಲಸ್ ಇಲ್ಲಿ ಇಟ್ಟಿದ್ದೆ, ಹಾಗೆ ಇಲ್ಲಿ ಇಟ್ಟಿದ್ದೆ. ಸೊ ಈ ಒಂದು ಇದರಲ್ಲೂ ಇಟ್ಟಿದ್ದೆ, ಇಲ್ಲಿಗೂ ಹಾಕೋಣ ಅಂತ. ಸೊ ಅದು ಕೆಳಗಡೆ ಏನು ಮಾಡಿಬಿಡುತ್ತೆ ಅಂತಂದರೆ, ಸೊ ನಾನು ಹಿಟ್ಟೆಲ್ಲ ಹಾಕಿ ಸ್ಪ್ರೇ ಎಲ್ಲ ಮಾಡಿ ಸ್ವಲ್ಪ ಕಮ್ಮಿ ಮಾಡೋಣ ಅಂತ ಅಂದ್ಬಿಟ್ಟು ಏನು ಮಾಡಿದ್ರೆ, ಪ್ರತಿ ವೀಕ್ಲಿ ವೀಕ್ಗೆ ಒಂದ್ಸಲಿ ಫ್ರೈಡೇ ನೈಟ್ನ ನಾನು ಹಿಟ್ಟು ಸ್ಪ್ರೇ ಮಾಡಿಬಿಟ್ಟು ಮಕ್ಕಳು ನಾವು ಎಲ್ಲ ಒಂದು ರೂಮಲ್ಲಿ ಇದು ಮಾಡಿಬಿಡ್ತಿದ್ವಿ. ಬೆಳಿಗ್ಗೆನೇ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಒರೆಸಿ, ಹಾಟ್ ವಾಟರ್ ಎಲ್ಲ ಒರೆಸಿ ಇದು ಮಾಡ್ತಾ ಇದ್ದೆ, ಕ್ಲೀನ್ ಮಾಡ್ಕೊತಾ ಇದ್ದೆ. ಬಟ್ ಇನ್ನು ಕೆಲವು ಸರಿ ಏನಾಗೋದು, ಆ ಮ್ಯಾಟ್ ಅಡಿ ಬಂದು ಡಂಪ್ ಆಗ್ತಿತ್ತು ಆ ಮೊಟ್ಟೆಗಳು ಸ್ಮಾಲ್ ಸ್ಮಾಲ್ ಎಲ್ಲ. ಸೊ ನಾನು ಏನು ಮಾಡಿದೆ, ಒಂದ್ಸಲಿ ಕ್ಲೀನ್ ಮಾಡ್ಬೇಕಾದ್ರೆ ಯೂಶ್ವಲಿ ನಾನು ಏನು ಮಾಡ್ತೀನಿ, ಎಲ್ಲ ಸಾಮಾನೆಲ್ಲ ಎತ್ಕೊಳ್ಳೋದು ಒಂದ್ಸಲಿ. ಸೊ ಇದ್ರ ಮೇಲೆ ನೀವು ನೋಡಿರ್ಬೋದು, ಅದು ಕಲ್ದು ಏನಿದೆಯಲ್ಲ ಕಿಚನ್ ಸೆಟ್ಟು, ಸೊ ಅದನ್ನ ಇಡ್ತಿದ್ದೆ. ಸೊ ಅದನ್ನು ತೆಗೆದಿಡ್ಬೇಕಾದ್ರೆ ಎಲ್ಲ ಜಾಗ ಖಾಲಿ ಮಾಡಿಬಿಡ್ತಿತ್ತು. ಸೊ ಹಂಗೆ ಮಾಡ್ಕೊಂಡು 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 ತುಂಬ ಪ್ರಾಬ್ಲಮ್ ಇದೆ. ಗ್ರೀನ್ ಮ್ಯಾಟ್ ಅಂತೂ ದಯವಿಟ್ಟು ಕಿಚನಲ್ಲಿ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಬೇರೆ ಕಡೆ ಯೂಸ್ ಮಾಡ್ಕೊಳ್ಳಿ. ನಾನು ಯೂಸ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಬೇರೆ ಕಡೆ ಯೂಸ್ ಮಾಡಿ, ಬಟ್ ಯಾವ ಕಾರಣಕ್ಕೂ ಕಿಚನಲ್ಲಿ ಮಾತ್ರ ಯೂಸ್ ಮಾಡಬೇಡಿ, ಓಕೆನಾ? ತುಂಬ ಡೇಂಜರಸ್ ಅಂತ ಅಂದರೆ ತುಂಬ ಡೇಂಜರಸ್ ಅದು. ಸೊ ಈ ಯೂಸ್ ಮಾಡಬೇಕಾದ್ರೆ ನಾನು ಮಾಡಿದ್ದೀನಿ, ನಾನು ಸಜೆಸ್ಟ್ ಮಾಡಿದ್ದೆ ಕಿಚನ್ ಟೂರಲ್ಲಿ. ಸೊ ಸೀರಿಯಸ್ಲಿ ಬೇಡ, ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಗ್ರೀನ್ ಮ್ಯಾಟ್ನ ಯೂಸ್ ಮಾಡಬೇಡಿ. ಇವಾಗ ಕಂಪ್ಲೀಟ್ ಹಾಗೆ ಪ್ಲಾಸ್ಟಿಕ್ ಬಾಕ್ಸಸ್ಸು ಹಾಗೆ ಪ್ಲಾಸ್ಟಿಕ್ ಕವರ್ಸು ನೀವು ಕೆಲವು ವಿಡಿಯೋದಲ್ಲಿ ನೋಡಿರ್ತೀರ. ಈ ಫ್ರಿಜ್ಜಿಂದ ನಾನು ಏನು ಮಾಡ್ತಿದ್ದೆ, ಒಂದೊಂದ್ಸಲಿ ಇಟ್ಬಿಡ್ತಿದ್ದೆ ಪ್ಲಾಸ್ಟಿಕ್ ಕವರ್ಸ್ನ. ಸೊ ಕಂಪ್ಲೀಟ್ ಆ ಪ್ಲಾಸ್ಟಿಕ್ ಕವರೇ ನಮ್ಮ ಮನೇಲಿ ಒಂದು ಚೀಲ ಇತ್ತು. ಸೊ ಕಂಪ್ಲೀಟ್ ಎಲ್ಲ ಎಸ್ದು ಡಿಸ್ಪೋಸ್ ಮಾಡಿಬಿಟ್ಟಿದ್ದೀನಿ. So plastic boxes, plastic cover, ಈ ಗ್ರೀನ್ ಮ್ಯಾಟು ಕಿಚನ್ನಿಂದ ದಯವಿಟ್ಟು ದೂರ ಇಡಿ ಈ ಮೂರೂ. ಪ್ಲಾಸ್ಟಿಕ್ ಬಾಕ್ಸ್ ಯೂಶ್ವಲಿ ಇದ್ದೇ ಇರುತ್ತೆ. ಈಗ ನೋಡಿ ಕೆಲವೊಂದೊಂದು ಇದ್ದು ಬಿಡಿ ಗ್ಲಾಸು, ಈ ಮೂರನ್ನ ನಾನು ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಆ ಮೂರಿಂದ ಏನು ಅಷ್ಟೋ ಇದಾಗಲ್ಲ. ಸೊ ಕಂಪ್ಲೀಟ್ ಅವಾಯ್ಡ್ ಅಂತೂ ಮಾಡೋಕ್ಕಾಗಲ್ಲ, ಒಂದು ನೈಂಟಿ ಪರ್ಸೆಂಟ್ ಅವಾಯ್ಡ್ ಮಾಡಿದ್ದೀನಿ ನಾನು. ಫಾರ್ ಎಕ್ಸಾಂಪಲ್ ಈ ಇದು ವಾಟರ್ದು ಬಿನ್ ಏನಿದೆ ಅದು ಇದೆ, ಪ್ಲಾ ಪಾತ್ರೆ ತೊಳಿತಿತ್ತು. ಆಮೇಲೆ ಇನ್ನು ಇದೆಲ್ಲ ಗ್ಲಾಸ್ ಐಟಮ್ಸು, ಹಾಗೆ ಇದು ಗ್ಲಾಸ್ ಐಟಮ್ಸೇ. ಇದು ಒಂದು, ಈ ಮೂರು ಮಾತ್ರ ಪ್ಲಾಸ್ಟಿಕ್ ಇದೆ. ನೋಡೋಣ ಅದಕ್ಕೆ ಯಾವಾಗ ಟೈಮ್ ಕೂಡ ಬರುತ್ತೆ ಅದನ್ನು ಕೂಡ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟು ಹೇಳಬೇಕಿತ್ತು, ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಇಷ್ಟು ದಿನ ಯಾಕೆ ನಾನು ವ್ಲಾಗ್ನ ಹಾಕಿಲ್ಲ ಅಂತ ಅಂದರೆ, ಸೊ ಸಮ್ ರೀಸನ್ ಇತ್ತು. ಮೇಯ್ನಾಗಿ ಯೂಟ್ಯೂಬ್ನಲ್ಲಿ ನಾನೊಂದು ವಿಡಿಯೋ ಹಾಕಿದ್ದೆ. ಸೊ ಅದು ಕಾಪಿರೈಟ್ ಇಶ್ಯೂ ಬಂದ್ಬಿಟ್ಟಿತ್ತು. ಆ ಕಾಪಿರೈಟ್ ಇಶ್ಯೂ ಬಂತು ಅಂತಂದರೆ ತ್ರೀ ಡೇಸ್ ನ ತ್ರೀ ಮಂತ್ಸ್ ನಾವು ಯಾವುದೇ ವಿಡಿಯೋ ಮಾಡಿದ್ರು ಏನೂ ವ್ಯೂಸ್ ಇನ್ಕ್ರೀಸ್ ಆಗಲ್ಲ. ಸೊ ಆ ಒಂದು ಕಾರಣಕ್ಕೆ ಮಾಡೋದೇ ಬೇಡ ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟಿದ್ದೆ. ಯಾಕಂದರೆ ಒಂದು ವಿಡಿಯೋ ಮಾಡಬೇಕು ಅಂತ ಅಂದರೆ ಎಷ್ಟು ಎಫರ್ಟ್ಸ್ ಇರುತ್ತೆ ಅಂತ ನಮಗೆ ಗೊತ್ತಿರುತ್ತೆ. ಸೊ ಅದು ಮಾಡೋದೇ ಬೇಡ ಬಿಡು ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ಯಾರಿ ಬಿಸ್ನೆಸ್ ಆಗಿರ್ಬೋದು ಅಥವಾ ನನ್ನ ಪರ್ಸ್ನಲ್ ವಿಷಯಗಳಾಗಿರ್ಬೋದು, ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಜಾಸ್ತಿ ಇತ್ತು. ಸೊ ಇವಾಗ three three and half month ಆಯಿತು. ಇವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಹಾಗೆ ವ್ಲಾಗ್ ಅನ್ನೋದು ಒಂಥರ ನನಗೆ ಇನ್ಸ್ಪಿರೇಷನ್ನು. ಹಂಗೆ ವ್ಲಾಗರ್ಸ್ಗಳು ಅದು ವ್ಲಾಗ್ ಇಲ್ಲದೆ ನಾನು ಬದುಕೋಕೆ ಆಗಲ್ಲ ಅಂತಾರಲ್ಲ, ಸೊ ಆ ಥರ ನಾನು ವ್ಲಾಗ್ ಮಾಡದೇ ಇದ್ರೆ ಆಗೋದೇ ಇಲ್ಲ. ವ್ಲಾಗ್ ಇನ್ಮೇಲೆ ಕಂಟಿನ್ಯೂಸ್ ಆಗಿ ಮಾಡ್ತೀನಿ. ಸ್ಟೇ ಟ್ಯೂನ್ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಸ್ವಲ್ಪ ತಿಂಡಿ ಮಾಡೋದು ಲೇಟ್ ಆಗ್ತಿತ್ತು. ಸೊ ಅಷ್ಟರಲ್ಲಿ ಇವನು ಮತ್ತೆ ಟಿ ವಿ ನೋಡೋದಕ್ಕೆ ಏನಾದ್ರು ಕುತ್ಕೊಂಡ್ಬಿಟ್ರೆ ಅವನನ್ನು ಏಳ್ಸೋದು ಭಾರಿ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅವನ್ನ ಫಸ್ಟು ಬರೆಯೋಕ್ಕೆ ಕೂರ್ಸೋಣ, ಆಮೇಲೆ ನಾನು ಅಡುಗೆ ಮಾಡೋಕ್ಕೆ ಹೋಗೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಅದಾಗೆ ನೋಟ್ಸ್ಗಳು ಪ್ರತಿಯೊಂದೂ ಇನ್ಕಂಪ್ಲೀಟ್ ಯಾವುದಿದೆ, ಕಂಪ್ಲೀಟ್ ಯಾವುದಿದೆ ಅದನ್ನೆಲ್ಲ ಲಿಸ್ಟ್ ಔಟ್ ಮಾಡಿ ಆಮೇಲೆ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈಗ ನಾನು ಟಿಫನ್ ಮಾಡಲಿಕ್ಕೆ ಅಂತ ಬಂದಿದ್ದೀನಿ. ಸೊ ಟಿಫನ್ ಬಂತು ಅಂದರೆ ಸ್ವಲ್ಪ ತರಕಾರಿನ ಇಟ್ಕೊಂಡಿದ್ದೀನಿ. ತರಕಾರಿ ಹಾಗೆ ತರಕಾರಿನ ಇಟ್ಕೊಂಡು ಇವತ್ತು ಸಂಡೇ ಆಗಿರೋದ್ರಿಂದ ಅವನಿಗೆ ಮಂಡೇಸ್ ಯಾವಾಗ್ಲೂ ಮಗನಿಗೆ ಟೆಸ್ಟ್ ಇರುತ್ತೆ. ಸೊ ಕೂತ್ಕೊಂಡು ಅಟ್ಲೀಸ್ಟ್ ಓದಿಸಿದ್ರೆ ಓದ್ತಾನೆ. ಸೊ ಇಲ್ಲ ಅಂತ ಅಂದರೆ ಕಂಪ್ಲೀಟ್ ಅವನ ಪಾಡಿಗೆ ಅವನು ಆಯಿತು ಅವನಾಯಿತು ಅವನ ಆಟ ಆಯಿತು ಅಂತ ಆಡ್ಕೊಂಡ್ಬಿಡ್ತಾನೆ. ಸೊ ಹಾಗಾಗಿ ಬೇಗ ಬೇಗ ಟೂ ಟೈಮ್ಸಿಗೆ ಆಗೋ ಥರ ಕಿಚಡಿ ಮಾಡಿ ಮಧ್ಯಾಹ್ನ ಎಲ್ಲ ಕಂಪ್ಲೀಟಾಗಿ, ಯಾಕಂದರೆ ಸ್ಯಾಟರ್ಡೆ ಅವ್ನು ಹೇಳಿರ್ತಾನೆ ಫ್ರೈಡೇ ನನಗೆ ಓದಿಸ್ಬೇಡ ನೀನು ಅಂತ. ಸೊ ಸ್ಯಾಟರ್ಡೆ ಅರ್ಧ ಓದಿಸ್ತೀನಿ, ಇಲ್ಲ ಅಂತಂದರೆ ಕೆಲವು ಸರಿ ಆಟ ಆಡೋಕ್ಕೆ ಬಿಟ್ಬಿಡ್ತೀನಿ. ಬಟ್ ಸಂಡೇ ಹಂಗಲ್ಲ, ಸಂಡೇ ಏನು ಓದಿರ್ತಾನೆ ಅದು ತಲೆಯಲ್ಲಿ ಇರುತ್ತೆ ಅಂತ ನಾನು ಸಂಡೇ ಸ್ವಲ್ಪ ಪ್ರೆಷರ್ ಹಾಕಿ ಓದಿಸ್ತೀನಿ. ಸೊ ಹಾಗಾಗಿ ಇವತ್ತು ಕಂಪ್ಲೀಟ್ ಓದಿಸೋದಿರೋದ್ರಿಂದ ಹಾಗೆ ಕ್ಲೀನಿಂಗ್ ಸ್ವಲ್ಪ ಕ್ಲೀನಿಂಗ್ ಇದೆ. ಕಿಚನೆಲ್ಲ ನಿನ್ನೆ ಮೊನ್ನೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಸ್ವಲ್ಪ ಯುಟಿಲಿಟಿಗಳು ಕ್ಲೀನ್ ಮಾಡ್ಕೊಳ್ಳೋದಿದೆ, ಅದು ಕ್ಲೀನಿಂಗು ಇರೋದ್ರಿಂದ ನಾನು ಕಿಚಡಿ ಮಾಡೋಣ ಇಲ್ಲಾಂದರೆ ಬಿಸಿಬೇಳೆಭಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ನೋಡೋಣ, ಇನ್ನೂ ಏನೂ ಪ್ಲ್ಯಾನ್ ಮಾಡಿಲ್ಲ, ಜಸ್ಟ್ ತರಕಾರಿನ ಹೆಚ್ಕೋತಾ ಇದ್ದೀನಿ. ನಿಮ್ಮ ಮುಂದೆ ಹೇಳ್ತೀನಿ ಏನು ಮಾಡ್ತೀನಿ ಅಂತ. ಹಾಗೆ ಈ ಸಲ ಅರ್ಧ ಕ್ಯಾಪ್ಸಿಕಮ್ ಇತ್ತು, ಅರ್ಧ ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಮಾಡೋಣ ಅಂತ. ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ಯಾಕಂದರೆ ನಮ್ಮ ಅಜ್ಜಿ ಮನೇಲಿ ನಾನು ಇದ್ದಾಗ ಕ್ಯಾಪ್ಸಿಕಮ್ ಹಾಕಿ ಬಿಸಿಬೇಳೆಭಾತ್ ಮಾಡಿದರು. ಸೊ ಆ ಟೇಸ್ಟ್ ನನಗಿನ್ನ ನೆನಪಿದೆ. ಕ್ಯಾಪ್ಸಿಕಮ್ಮು ಅಲ್ಲಂತೂ ಗೆಡ್ಡೆಕೋಸು, ಅವರೆಕಾಳು ಎಲ್ಲ ಹಾಕಿ ಮಾಡ್ತಾಯಿದ್ರು, ತುಂಬ ಯಮ್ಮಿಯಾಗಿರ್ತಿತ್ತು. ಸೊ let see, ನಾನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನನ್ನ ಕುಕ್ಕಿಂಗ್ ಎಲ್ಲ ನಮ್ಮ ಅಜ್ಜಿ ಥರನೇ ಮಾಡೋದು, ನಾನು ಮಾಡೋದು. ಅವ್ರ ಥರ ಏನು ಅಷ್ಟೊಂದೇನು ಬರಲ್ಲ ಆ್ಯಕ್ಚುಲಿ, ಒಂದು ಟೆನ್ ಟು ಟೆನ್ ಪರ್ಸೆಂಟ್ ಬರುತ್ತೆ ಅಷ್ಟೆ, ಕಂಪ್ಲೀಟಾಗಂತೂ ಬರಲ್ಲ. ಸೊ ಕಾಫಿ ಟೀ ಅವೆಲ್ಲ ಇರುತ್ತೆ. ಸೊ ಕೆಲವ್ರು ಹೇಳ್ತಾರೆ ನಮ್ಮ ತಾಯಿ ಥರ ಬರುತ್ತೆ ನನ್ನ ಕುಕ್ಕಿಂಗು, ಅಥವಾ ಈ ಥರ ನಾನು ಕಲ್ತ್ಕೊಂಡೆ ಅಂತ. ಸೊ ನಾನು ಆಲ್ಮೋಸ್ಟ್ ಆಲ್ ನನ್ನ ಅಡುಗೆಗಳನ್ನ ಕಲ್ತಿರೋದೆಲ್ಲ ನಮ್ಮ ಅಜ್ಜಿಯಿಂದನೇ. ಅವ್ರು ಹೆಂಗೆ ಮಾಡ್ತಾರೆ ಕೆಲವು ಫುಡ್ಸ್ ಅಷ್ಟೇ, ಎಲ್ಲ ಬರಲ್ಲ ನನಗೆ. ಕೆಲವು ಫುಡ್ ಅಷ್ಟೇ ನಾನು ಟ್ರೈ ಮಾಡೋದು, ನಾನು ನನಗೂ ಬರೋದು ಕೆಲವು ಅಷ್ಟೇ, ಎಲ್ಲನೂ ಟ್ರೈ ಮಾಡೋಕ್ಕೆ ಹೋಗಲ್ಲ ನಾನು. ಸೊ ಬನ್ನಿ ಅಡುಗೆ ಮಾಡೋಣ. ಸೊ ಫೈನಲಿ ನಾನು ಬಂದು ಬಿಸಿಬೇಳೆಭಾತ್ ಮಾಡೋಣ ಅಂತ ಡಿಸೈಡ್ ಮಾಡಿ ಮಾಡೋಕ್ಕಿಟ್ಟಿದ್ದೀನಿ. ಸೊ ಆ ಕಡೆ ಅವ್ನು ಬರೀತಾ ಓದ್ತಾ ಇದ್ದಾನೆ, ಆ ಕಡೆ ತಿಂಡಿ ಕೂಡ ಆಗ್ತಾಯಿದೆ. ಈ ಸೈಡು ಒಂದು ರೂಮ್ನ ಕ್ಲೀನ್ ಮಾಡ್ಕೊಬಿಡೋಣ, ಎದ್ದಿರೋದು ಹಂಗಂಗೆ ಎದ್ಬಿಟ್ಟು ಬಂದ್ಬಿಟ್ಟಿದ್ದೀವಿ. ಸೊ ಅದೆಲ್ಲ ಫೋಲ್ಡ್ ಮಾಡಿ ಬ್ಲ್ಯಾಂಕೆಟ್ಸ್ನೆಲ್ಲ ಫೋಲ್ಡ್ ಮಾಡಿ ಬರೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ನೋಡ್ತಾ ಇರ್ಬೋದು ಹಾಸಿಗೆ ಮೇಲೆ ಎಲ್ಲ ಕಡೆ ಬಟ್ಟೆ ಬಟ್ಟೆ. ನಿಮ್ಮನೇನೂ ಹೀಗೆ ನನ್ನ ಹೇಳಿ ಎಲ್ಲಿ ನೋಡು ಅಲ್ಲೂ ಬಟ್ಟೆಗಳನ್ನ ಹಾಕಿರ್ತಾರೆ ಮಕ್ಕಳು. ಸೊ ಮಕ್ಕಳು ಅಷ್ಟೇ, ದೊಡ್ಡವರು ಅಷ್ಟೇ, ಎಲ್ಲರೂ ಹಾಗೆ. ನಾನು ಒಂದೊಂದ್ಸಲ ಎಮರ್ಜೆನ್ಸಿ ಅರ್ಜೆಂಟ್ ಏನಾದ್ರು ಇತ್ತು ಅಂತ ಅಂದರೆ ನಾನು ಜಾಕೆಟ್ ಅಥವಾ ಏನಾದರೂ ಸ್ಲ್ಯಾಕ್ಸು ಅದನ್ನೇನಾದ್ರು ತೊಗೊಬಂದ್ಬಿಟ್ಟು ಹಾಕ್ಬಿಟ್ಟು ಹೋಗಿರ್ತೀನಿ ನಾನು ಆ ಥರ.
ಚಿಕ್ಕವರು ದೊಡ್ಡವರು ನಾವು ಮಾಡೋದನ್ನೇ ಚಿಕ್ಕವರು ಮಾಡೋದಲ್ವ, ಸೊ ಅಷ್ಟೇ ದೊಡ್ಡವ್ರು ಮಾಡೋದನ್ನೇ ಚಿಕ್ಕವರು ಮಾಡೋದು. ಸೊ ಫೈನಲಿ ರೂಮ್ ಕೂಡ ಕ್ಲಿಯರ್ ಆಯಿತು. ಆಮೇಲೆ ಇನ್ನೊಂದು ರೂಮ್ ಕ್ಲೀನ್ ಮಾಡೋದಿದೆ. ಆಮೇಲೆ ಕಿಚನೆಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಬೇಕು. ಸೊ ಫೈನಲಿ ಎಲ್ಲ ಆದಮೇಲೆ ತಿಂಡಿನೂ ಆಯಿತು. ಎಲ್ಲ ಆದಮೇಲೆ ಮಾರ್ನಿಂಗ್ ನಾನು ತಿಂಡಿ ಎಲ್ಲ ಆದಮೇಲೆ ಕಿಚನ್ ಹೀಗಿರುತ್ತೆ. ಅದಾದಮೇಲೆ ಪಾತ್ರೆ ತೊಳ್ಕೊಂಡು ಎಂಡ್ ಮಾಡ್ತೀನಿ.